ಸುಮಾರು ಅಂಗಡಿಗಳು ನೀರಾಗಿ ನಿಂತಿದ್ವು. ಅದನ್ನು ಮನಗಂಡು ಈ ಸಲ ಏನು ಮಾಡ್ತೀವಿ, ಮಳೆಗಾಲಕ್ಕಿಂತ ಪೂರ್ವವಾಗಿ ಅದನ್ನು ವರ್ಕ್ ಚಾಲೂ ಮಾಡೋಂತ ಮಾಡಿದ್ದೀವಿ.
ಸಾರಿ ಸರ್.
ಅಲ್ಲಿ ಅಂಗಡಿಕಾರರವರು ಭಾಳ ಸಂತೋಷ ಹೇಳ್ತಾರೆ, ನೀವು ಮಾಡಿದ್ದು ಚಲೋ ಆಯ್ತು, ಹೋದ ಸಲ ಇದರಿಂದ ನಾವು ಭಾಳ ಅನಾಹುತ ಆಗಿದ್ದು, ನಮ್ಮ ಸಾರ್ವಜನಿಕ ಬದುಕು ಭಾಳ ಗಂಭೀರ ಆಗಿತ್ತು ಅನ್ನೋ ಮಾತನ್ನು ಹೇಳಿದರು. ಸೆಕೆಂಡ್, ಇಲ್ಲಿ ಕಮರಿಪೇಟೆಗೆ ಬಂದ್ವಿ. ಕಮರಿಪೇಟೆಗೆ ಬಂದು ತಾವೆಲ್ಲ ನೋಡಿದ್ರಿ, ಅಲ್ಲೇ ಪೊಲಿಟಿಷಿಯನ್ ಏನು ನಾಲಾ ಮೇಲೆ ಕಟ್ಟಿದ್ದಾರೆ. ಅಲ್ಲಿ ನಮ್ದೆಲ್ಲ ಹಿಂದಿಂದ ಎಲ್ಲಿಂದ ಗಣೇಶ್ ಪೇಟೆಯಿಂದ ಬರುವಂಥದ್ದು, ನಮ್ಮ ಲ್ಯಾಮೆಂಟಿಂಗ್ ರೋಡ್ ಬರುವಂಥ ನೀರೆಲ್ಲ ಅಲ್ಲಿ ಬಂದು ಬಾಟಲ್ ನೆಕ್ ಆಗಿದೆ. ಅದನ್ನು ಪೊಲಿಟಿಷಿಯನ್ ಸ್ಥಳಾಂತರ ಮಾಡಿ ಅದನ್ನು ತೆಗಿಬುವಂಥ ಕ್ರಮ ಈಗ ತೊಗೊಂಡ್ರೆ ಅಲ್ಲಿ ಬಾಟಲ್ ನೆಕ್ ತೆಗೆದ್ರೆ ಇಡೀ ನೀರೆಲ್ಲ ಇಲ್ಲಿ ನೇಕಾರ ನಗರ ಇಲ್ಲಿ ಎಂಡಿಗೆ ಬರ್ತೈತೆ ಅನ್ನೋದು ಒಂದು ಬರುವ ಒಂದು ಪದ್ಧತಿ ಇದೆ. ಅದಕ್ಕೆ ಈ ನೇಕಾರ ನಗರದಾಗ ಇಲ್ಲಿ ಏನು ಹಳೆ ಪದ್ಧತಿಯನ್ನು ನಮ್ಮ ಬ್ರಿಡ್ಜ್ ಅದ, ಈ ಪೈಪ್ ಹಾಕಿದಂತ ಅದನ್ನು ದೊಡ್ಡದು ಮಾಡಿದರೆ ಅಲ್ಲಿ ಈ ಸದ್ಯದ ಮಟ್ಟಿಗೆ ಅದು ಕ್ಲೀನ್ ಮಾಡಿದ್ರೆ ನೀರು ಹೊರಗೆ ಹೋಗ್ತದೆ. ಅದನ್ನು ಆ ಪೈಪ್ಲೈನ್ ಎಲ್ಲ ಅಗಲೀಕರಣ ಮಾಡಿದರೆ ನೀರು ಸರಳವಾಗಿ ಹುಬ್ಳಿ ನೀರು ಸುಮಾರು ಒಂದು 2 ಕೋಟಿ ಮ್ಯಾಗ ನಾವು ಅದನ್ನು ಖರ್ಚು ಮಾಡ್ತಾ ಇದ್ದೀವಿ.
ಸರ್, ಎಷ್ಟು ಖರ್ಚು ಮಾಡಾಕತ್ತೀರಿ ಸರ್ ಟೋಟಲ್ ಸರ್?
2 ಕೋಟಿ ಮ್ಯಾಗ.
ಪ್ರತಿ ವರ್ಷನೂ ಖರ್ಚು ಮಾಡ್ತೀರಿ ಸರ್. ಈಗ ಹೂಳೆ ಎತ್ತದ ಪ್ರತಿ ವರ್ಷನೂ ಪ್ರಾಬ್ಲಮ್ ಇದ್ದೇ ಇರುತ್ತೆ ಸರ್.
ಅಲ್ಲ, ಪ್ರತಿ ವರ್ಷ ಅನ್ನಂಗಿಲ್ಲ, ಶಾಶ್ವತ ಅಂದ್ರೆ ಅನ್ನೋಕೆ ಹೆಂಗಿರ್ತಲ್ಲ, ಇದು ಯಾವಾಗಲೂ ಕ್ರಿಯೆ ಇರೋದೇ ಇದೆ.
ಶಾಶ್ವತ
ಶಾಶ್ವತ ಅನ್ನೋಕ್ಕಿಂತ ಯಾವಾಗಲೂ ಇದು ಹೂಳು ತುಂಬೋದು, ಹೂಳು ಬರೋದು, ಇದು ಎಲ್ಲ ಒಂದೇ ಕಡೆ ಬರೋಂಗಿಲ್ಲಲ್ಲ. ಒಂದು ಕಡೆ ಶಾಶ್ವತ ಪರಿಹಾರ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಇದು ನಾವು ಪ್ರತಿ ಮುಂಜಾಗ್ರತಾ ಕ್ರಮ ತೊಗೊಂಡು ಹೋಗೋದು ಇದಕ್ಕೆ ಪರಿಹಾರ. ಇದಕ್ಕೆ ಇಲ್ಲ ಶಾಶ್ವತ ಪರಿಹಾರ ಅಂದ್ರೆ ನಾವು ಹುಬ್ಬಳ್ಳಿ ಧಾರವಾಡ ಮತ್ತೆ ಇದನ್ನ ನಾವು ಮಾಸ್ಟರ್ ಪ್ಲ್ಯಾನ್ ಮಾಡಿ ಹೊಡೆದಾಗ ದೊಡ್ಡ ದೊಡ್ಡ ನಾಲ ಮಾಡಿದಾಗ ಶಾಶ್ವತ ಪರಿಹಾರ ಅದು ಮಾಡೋಕ್ಕೆ ಸಾಧ್ಯ ಇಲ್ಲ. ಇದು
ವಾರ್ಡಿಗೆ ಎಷ್ಟು ಕೊಡತ್ತೆ ಸರ್?
ಜನರಿಗೆ ತೊಂದರೆ ಆಗ್ಲಂಗೆ ಮಾಡ್ಬೇಕಲ್ಲ ಸರ್.
ಅದನ್ನು ಮಾಡೋಕೆ ನಾವು ಈಗಾಗಲೇ ಮುಂಜಾಗ್ರತಾ ಕ್ರಮ ತೊಗೊಂಡು ಮಾಡ್ತಾ ಇದ್ದೇವಲ್ಲ ಈಗ.
ಅಲ್ಲ, ಮಳೆ ಸ್ಟಾರ್ಟ್ ಆಗಿ ಒಂದು ತಿಂಗಳು ಆಗಕ್ಕೆ ಬಂತೈತಿ, ಎಷ್ಟು ಏಪ್ರಿಲ್
ವಾರ್ಡ್
ಇಲ್ಲ, ಮಳೆ ಈ ಸಲ ಅಡ್ವಾನ್ಸ್ ಚಲೋ ಆಗ್ಯದ. ಅದಕ್ಕಿಂತ ಮೊದಲ ನಾವು ಒಂದು ತಿಂಗಳ ಮೊದಲ ನಾವು ಸ್ಟಾರ್ಟ್ ಮಾಡಿದ್ದೇವೆ, ಟೆಂಡರ್ ಪ್ರೊಸೆಸ್ ಮಾಡಿದ್ವಿ.
ಸರ್. ಸರ್, ಸ್ಪೆಷಲ್ ಆಗಿ 25 ಲಕ್ಷ ಏನು ಕೊಟ್ಟಿರೋದು ಸರ್ ಇಲ್ಲಿ?
ಒಂದು ವಾರ್ಡ್ ಕೊಟ್ಟು ಏನು ಹೇಳಿ ಸರ್?
ಹಾಂ, ಅದು ಈ ಪ್ರತಿ ವಾರ್ಡಿಗೆ 25 ಲಕ್ಷ ರೂಪಾಯಿ ತುರ್ತು ನಿಧಿ ಅಂತ ಕೊಟ್ಟಿದ್ದೇವೆ. ಅಂದ್ರೆ ಮಳೆಗಾಲದಾಗ ಯಾರ್ಯಾರ ಸಾರ್ವಜನಿಕ ಬದುಕಿಗೆ ತೊಂದರೆ ಆಗ್ತದೆ, ಯಾವನು ಎಲ್ಲಿ ಯಾವುದೇ ಕೆಲಸ ಇರಲಿ ಅದನ್ನು ತುರ್ತಾಗಿ ಅವರ ಅದನ್ನು ಸಜೆಷನ್ ಮಾಡಿ ವರ್ಕ್ ತೊಗೊಳ್ಳುವಂಥದ್ದು ಅವರಿಗೆ ಅಧಿಕಾರ ಕೊಟ್ಟಿದ್ದೀವಿ. ವಲಯ ಕಚೇರಿ ಮಟ್ಟದೊಳಗೆ ಅದನ್ನ ಬಗೆಹರಿಸೋಕೆ ಅಧಿಕಾರ ಕೊಟ್ಟಿದ್ದೀವಿ. ಹಿಂಗಾಗಿ ಆ ಪ್ರಾಬ್ಲಮ್ ಕಡಿಮೆ ಆಗ್ತದೆ ಅಂತ ನನಗೆ ಆಶೆ ಭಾವನೆ ಅದ.
ಇದನ್ನ ಬಿಟ್ಟು ಈಗ ರಾಜಕಾಲುವೆಗೆ ಕೆಲಸಕ್ಕೆ 2.5 ಕೋಟಿ ಅಂತ ಸಪ್ರೇಟ್ ಅಲ್ಲ?
ಹೌದು ಹೌದು ರೀ, ಹೌದು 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 ಹೌದಲ್ಲ ರೀ.
82 ವಾರ್ಡಿಗೆ ಸರ್.
82 ವಾರ್ಡ್ ಕೂಡ ಇದು ಬೇರೆ ಇದೆ
ಸರ್. ಈಗ ಅಲ್ಲಿ ಸರ್ಕಲ್ ಹತ್ರ ಆಗಿರ್ಬೋದು, ಮತ್ತು ಆಮೇಲೆ ಗಣೇಶ್ ಪೇಟೆ, ಆಮೇಲೆ BRTS road, ಅಲ್ಲೆಲ್ಲ ದೊಡ್ಡ ಪ್ರಮಾಣದೊಳಗೆ ನೀರು ನಿಲ್ತಾ ಇದೆ. ನೀರು ಸರಾಗವಾಗಿ ಹೊರಗೆ ಹೋಗ್ತಾ ಇಲ್ಲ. ಇದರಿಂದ ಸಾರ್ವಜನಿಕರಿಗೆ ವಾಹನ ಓಡಾಟಕ್ಕೆ ತೊಂದರೆ ಭಾಳ ಆಗಿದೆ.
ಓಕೆ
ಅದಕ್ಕೆ ಅದ್ರ ಯಾವ ರೀತಿ ಕ್ರಮ ತಗೊಂಡು ಅದನ್ನು ಸರಿಪಡಿಸಿ?
ಸರ್. ಈಗ ನೀವೆಲ್ಲ ನೋಡಿದ್ರಿ, ವ್ಯಾಪಾರಸ್ಥರು ಮತ್ತು ಸಾರ್ವಜನಿಕರು ನಮಗೆ ಕೈ ಜೋಡಿಸ್ಬೇಕು. ಅಲ್ಲೆಲ್ಲ ವ್ಯಾಪಾರಸ್ಥರು ಹೇಳಿದ್ರೆ ಈ ಥರ್ಮೋಕೋಲ್ ತಮ್ಮ ಥರ್ಮೋಕೋಲ್ ಅದ್ರಾಗ ಉಗಿಬೇಡ್ದ ಅನ್ನೋ ಕನಿಷ್ಠ ಜ್ಞಾನ ಅವ್ರಿಗಿಲ್ಲ. ಇಲ್ಲ ಅವ್ರಿಗೆ ಹೇಳ್ಬೇಕು, ಇಲ್ಲ ನಮ್ಗೆ ನೀವು ಲಿಫ್ಟ್ ಮಾಡ್ತಾ ಇಲ್ಲ, ಅದಕ್ಕೆ ನಾವು ಒಗಿತೀವಿ ಅಂದ್ರೆ ಮತ್ತೆ ಬೇರೆ. ನಮ್ಮ ಗಾಡಿ ಅಲ್ಲೇ ಓಣಿ ಒಳಗೆ ಗಾಡಿ ಹೋಗ್ತದೆ, ಆಮೇಲೆ ಮಾರ್ಕೆಟ್ನಾಗ ಗಾಡಿ ಬೇರೆ, ಅದ್ರ ಬಿಟ್ಟು ಬೇರೆ ಗಾಡಿ ಹೋಗ್ತದೆ. ಅವ್ರು ಏನಾರು ಒಂದು ವ್ಯವಸ್ಥೆ ನನಗೆ ಮಾಡಿಕೊಡಿ ಅಂತ ಹೇಳಿದ್ರೆ ಪಾಲಿಕೆ ಮಾಡ್ಬೋದು. ಅವೈಜ್ಞಾನಿಕವಾಗಿ ತಂದು ಹಾಕಿ ಇನ್ನೊಬ್ಬರ ಬದುಕಿಗೆ, ಹುಬ್ಬಳ್ಳಿ ಜನತನಕ್ಕೆ ಅವರ ತೊಂದರೆ ಕೊಡುವಂಥದ್ದು ಕೈ ಬಿಡಬೇಕು. ಅದಕ್ಕೆ ನಾನು ಈಗಾಗಲೇ ಅಧಿಕಾರಿಗಳಿಗೆ ಏನು ಹೇಳಿದ್ದೇನೆ
ಸರ್, ಕ್ಯಾಮ್ರಾ ನೋಡಿ ಸರ್, ಕ್ಯಾಮ್ರಾ ನೋಡಿ.
ಅಂದರೆ, ಈಗ ಎಲ್ಲೆಲ್ಲಿ ಮಾರ್ಕೆಟ್ ಅದಾವೆ ಆ ಮಾರ್ಕೆಟ್ ಅಂಗಡಿಗೆ ಎಲ್ಲರೂ ಕೂಡಿಸಿ ಒಂದೊಂದು ಅವ್ರಿಗೆ ಸಭೆ ಮಾಡೋನು, ಒಂದ್ಸಲ ತಿಳಿಸೋನು. ಅಕಸ್ಮಾತ್ ಮಾಡಲಿಲ್ಲ ಅಂದ್ರೆ ಅವ್ರ ಅಂಗಡಿ ಮುಚ್ಚುವಂಥ ಕೆಲಸ ನೇರವಾಗಿ ಕಠಿಣ ಕ್ರಮ ತಗೊಳ್ಳೋದು ಅಂತ ಈಗಾಗಲೇ ನಾನು ಆಯುಕ್ತರು ಕೂಡ ಮಾತಾಡಿದ್ದೀನಿ.
ಸರ್, ಇನ್ನೊಂದು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾರೆ ಅಂದ್ರೆ ಕೆಲವೊಂದ್ ಕಡೆ ನೀರು ನಿಂತ ಸಂದರ್ಭದಲ್ಲಿ ಕಾರ್ಪೊರೇಷನ್ ಫೋನ್ ಮಾಡಿದ್ರೆ ಜಲ್ದಿ ರೆಸ್ಪಾನ್ಸ್ ಮಾಡಲ್ಲ ಅಂತ ಬಹಳ ಜನ ಹೇಳ್ತಾರೆ.
ಸರ್, ನೀವು ಮ್ಯಾದರ ಓಣಿಲ್ಲ ಸರ್.
ಹಂಗೇನಿಲ್ಲ, ಈಗ ನಮ್ಮದು 24x7 line ಇದೆ, ಈಗ ನಮ್ಮದು ಕಾರ್ಯಪಡೆ ಅದ, ಅವರೆಲ್ಲ ಕೆಲಸ ಮಾಡ್ತಾರೆ.
ಕಾರ್ಯಪಡೆ ಮಾಡಿ
ಅದೇನಿಲ್ಲ, ಎಲ್ಲೇ ಒಂದು ಕಡೆ ಇರ್ಬೋದು. ಇಷ್ಟು ದೊಡ್ಡ ಮಹಾನಗರ ಪಾಲಿಕೆ ಅಂದರೆ ಎಲ್ಲೇ ಒಂದು ನಮ್ಮದು ಲೂಸ್ ಪಾಯಿಂಟ್ ಇರ್ಬೋದು. ಆದರೆ ನಮ್ಮ ತಂಡ ಮಾತ್ರ ಈ ಸಮರ್ಥವಾಗಿ ನಿಭಾಯಿಸೋಕೆ ತಂಡ ಮಾಡ್ಕೊಂಡೇ ಕೆಲಸ ಮಾಡ್ತಾ ಇದೆ.
ಸರ್, ಈ ಕಮರಿಪೇಟೆನ ಸ್ಥಳಾಂತರ ಮಾಡಬೇಕು.
ಸರ್, ನೀವು ಮ್ಯಾದರ ಓಣಿಲ್ಲ ಸರ್. ಸರ್,